ಛೆ, ಛೆ. ಇದೇನು ಮಣಿನೋ ಅಥವಾ ಕುಡುಕರ ಕೊಠಡಿಯೋ ಒಂದು ತಿಳಿತಾ ಇಲ್ಲ. ನಂದನವನದಂತಿರುವ ಈ ಮನೆ ಇಂದು ನರಕವಾಗಿದೆ. ಈ ದುಷ್ಟ ತಮ್ಮನ ದುರ್ನಡತೆಯನ್ನು ನೋಡಿ ನನಗೆ ಸಹಿಸಿಕೊಳ್ಳಲಿಕ್ಕಾಗ್ತಿಲ್ಲ ಅಮ್ಮ, ಸಹಿಸಿಕೊಳ್ಳಲಿಕ್ಕಾಗ್ತಾ ಇಲ್ಲ.
ಮಾವ, ಹುಟ್ಟಿದ ಮಕ್ಕಳು ಎಲ್ಲರೂ ದುಷ್ಟರಾಗುತ್ತಾರೆ ಅಂತ ಮೊದಲೇ ಗೊತ್ತಿದ್ರಿ ಈ ಸೃಷ್ಟಿಯಲ್ಲಿ ದುಷ್ಟರೇ ಎಂಬ ಮಾತೇ ಇರ್ತಾ ಇರ್ಲಿಲ್ಲ ಮಾವ, ಇರ್ತಾ ಇರ್ಲಿಲ್ಲ. ಯಾರೇನು ಮಾಡೋದು, ಅದು ನಮ್ಮ ಪ್ರಾರಬ್ಧ ಕರ್ಮ. ಅದನ್ನು ನೀವ ಇದೇ ರೀತಿ ಹೇಳ್ತಾ ಹೋಗ್ಬೇಕು ಅಷ್ಟೇ.
ಆಹಾ. ಅಮ್ಮ, ಎಂಥ ವಾತ್ಸಲ್ಯ ಗುಣದವಳಿದ್ದೆ ಅಮ್ಮ ನೀನು. ಗಂಡ ತಪ್ಪು ಮಾಡಿದ್ರು, ದುರ್ನಡತೆಯಲ್ಲಿ ನಡೀತಾ ಇದ್ರು ಗಂಡನ ಪರವಹಿಸಿ ಮಾತನಾಡ್ತಾ ಇದ್ದೀಯಲ್ಲಮ್ಮ. ನೀನು ಹೆಣ್ಣಲ್ಲಮ್ಮ, ಈ ಜಗದ ಕಣ್ಣು ತಾಯಿ, ನೀ ಈ ಜಗದ ಕಣ್ಣು. ಅಮ್ಮ ಪರಿಮಳ, ಅದ್ಯಾಕೋ ತಮ್ಮ ಸೂರಮ್ಮ ಇನ್ನೂ ಬರ್ತಾ ಇಲ್ಲ. ಯಾವ ಕೆಲಸದ ಮೇಲೆ ಹೋಗಿದ್ದಾನೋ ಒಂದು ಅರ್ಥ ಆಗ್ತಾ ಇಲ್ಲ.
ಬರ್ತಾನೆ ಮಾವ, ಅವನು ಯಾವುದೇ ಕೆಲಸಕ್ಕೆ ಹೋದ್ರು ಕೂಡ ಖಂಡಿತವಾಗ್ಲೂ ಆದಷ್ಟು ಬೇಗ ಬಂದೇ ಬರ್ತಾನೆ. ಅದರ ಬಗ್ಗೆ ಚಿಂತೆ ಮಾಡಬೇಡಿ ನೀವು.
ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾನೆ, ಸಮಾಜ ಸೇವೆ ಅಂತ ತಿರುಗ್ತಾ ಇದ್ದಾನೆ. ಮುಂದೆ ಅವನ ಜೀವನ ಹೇಗೋ ಏನೋ. ಅವನಿಗೆ ಆದಷ್ಟು ಬೇಗ ಒಂದು ಒಳ್ಳೆ ಕನ್ಯೆನ ನೋಡಿ ಮದುವೆ ಮಾಡಿದ್ರೆ ಸರಿ ಹೋಗ್ತಾನೇನೋ ಅನ್ಸುತ್ತೆ.
ಹೌದು ಮಾವ, ನನ್ನ ಆಸೆ ಕೂಡ ಅದೇ ಆಗಿತ್ತು. ಆದಷ್ಟು ಬೇಗ ನನ್ನ ಮೈದುನ ವಯಸ್ಸಿಗೆ ಬಂದಿದ್ದಾನೆ, ಅವನ ಮದುವೆನ ಮಾಡಿ ಮುಗಿಸಬೇಕನ್ನೋದು ನನ್ನ ಮನಸ್ಸಿನಲ್ಲಿ ಕೂಡ ಆಸೆ ಇದೆ. ಅದು ಯಾವಾಗ ನೆರವೇರುತ್ತೋ ಏನೋ.
ಕಂಕಣ ಬಲ ಕೂಡಿ ಬಂದಾಗ ಮದುವೆ ಆಗಲೇಬೇಕು. ಅದೇನು ಹೇಳ್ತಾರಲ್ಲ, ವಸಂತ ಕಾಲ ಬಂದಾಗ ಮಾವು ಚಿಗುರಬೇಕು ಅಂತ. ಹಾಗೆ ಅವನ ಕಂಕಣ ಬಲ ಯಾವಾಗ ಕೂಡಿ ಬರುತ್ತೋ ಆವಾಗ ಅವನ ಮದುವೆ ಹಾಗೆ ಆಗುತ್ತೆ.
ಹೌದು ಮಾವ, ನೀನು ಹೇಳುತ್ತಿರುವ ಮಾತು ಕೂಡ ಸತ್ಯವಾಗಿದೆ. ಯಾಕೆಂದ್ರೆ ಹಡೆಯಕ್ಕಿ ಕೂಡಿ ಬಂದ್ರೆ ಹಡೆದವರನ್ನೇ ಕೇಳಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಖಂಡಿತವಾಗ್ಲೂ ಆದಷ್ಟು ಬೇಗ ನನ್ನ ಮೈದುನಿಗೆ ಮದುವೆ ಆಗೇ ಆಗತ್ತೆ.
ಆದ್ರೂ ನಮ್ಮ ಬಲರಾಮ ಯಾಕೋ ದಾರಿ ಬಿಡ್ತಾ ಇದ್ದಾನೆ ಅನಿಸ್ತಾ ಇದೆ.
ಅದರ ಬಗ್ಗೆ ನೀವೇನು ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ ಬಾವ. ಅವರ ಹೆಂಡತಿಯಾಗಿರುವ ನಾನು ಅವರನ್ನು ತಿದ್ದಿ ಬುದ್ಧಿ ಹೇಳಿ ಒಂದು ಒಳ್ಳೆ ಹಾದಿಗೆ ಹಚ್ಚುವ ಪ್ರಯತ್ನವನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಮಾವ.
ಹೌದು, ಒಂದು ಗಂಡನ ತಿದ್ದಬೇಕಾದ್ರೆ ಅದರ ಹಿಂದೆ, ಆ ಗಂಡಿನ ಹಿಂದೆ ಒಬ್ಬಳು ಹೆಣ್ಣು ಮಗಳು ಇದ್ದೇ ಇರ್ತಾಳೆ. ಯಾವುದೇ ಗಂಡಸು ಒಂದು ಸಾಧನೆ ಮಾಡಬೇಕಾದ್ರೆ ಅದಕ್ಕೆ ಅದರ ಹಿಂದೆ ಹೆಣ್ಣಿನ ಕೈಚಳಕ ಇದ್ದೇ ಇರುತ್ತಮ್ಮ. ಅದೇ ರೀತಿ ನಿನ್ನ ಗಂಡನನ್ನ ತಿದ್ದಿ ಒಂದು ಒಳ್ಳೆ ದಾರಿಗೆ ತರುವಂತ ಕೆಲಸ ನೀನು ಮಾಡಬೇಕಮ್ಮ, ನೀನು ಮಾಡಬೇಕು.
ಆಗ್ಲಿ ಮಾವ, ನಿಮ್ಮ ಮಾತಿನಂತೆ ಆಗ್ಲಿ.
ಅಲ್ಲ ಅತ್ತಿಗೆ, ಹ್ಞೂ ತಮ್ಮ, ಇಷ್ಟು ಯಾಕೆ ಮಾಡಿದ್ವಿ? ಏನ್ ಕೆಲಸ ಇತ್ತು ಅಂತದ್ದು? ಅದ್ ಬಿಡು. ನಿನ್ನ ಜೊತೆಗೆ ಜಯರಾಮ್ ಸಾವುಕಾರರು ಮತ್ತು ಒಬ್ಬಳು ಹೆಣ್ಣು ಮಗಳನ್ನ ಕರ್ಕೊಂಡು ಬಂದಿದ್ಯಾ? ಏನಪ್ಪ ಏನಪ್ಪ ಇದೆಲ್ಲ, ಏನಿದು?
ಅದನ್ನ ನಾನು ಹೇಳ್ತೇನೆ, ನಾನು ಹೇಳ್ತೇನೆ. ಅನಾಥಳಾಗಿರುವ ಈ ಹೆಣ್ಣಿಗೆ ಅನಾಥ ರಕ್ಷಕನಾಗಿ ರಕ್ಷಿಸಿದ್ದಾನೆ. ಮದುವೆ ವಯಸ್ಸಿನಲ್ಲಿ ಕಾಲಿಡುತ್ತಿರುವ ಈ ಹೆಣ್ಣಿಗೆ ತಂದೆ ಇದ್ದರೂ ಕೂಡ ಸತ್ತಂತಿದೆ. ಕಾರಣ ಇವಳಿಗೆ ಇವನೇ ವರ್ಣಾಗಿ ತಾಳಿ ಕಟ್ಲಿ ಅಂತ ನನ್ನಾಸೆ, ನನ್ನಾಸೆ. ಅದಕ್ಕಾಗಿ ಸ್ವತಃ ನಾ ತಮಗೆ ತಿಳಿಸೋಣ ಅಂತ ಬಂದೇನ, ತಿಳಿಸೋಣ ಅಂತ ಬಂದೆ.
ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತ ನಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು, ಎತ್ತ ನಿಂದೆತ್ತ ಸಂಬಂಧವಯ್ಯ. ಶಿವರಾಮ್, ನಿಮ್ಮಿಬ್ಬರ ಜೋಡಿ ಬಲು ಅಪರೂಪವಾಗಿದೆ. ಶ್ರೀಮಂತರೇ, ಊರ್ ಹಿರಿಯರು, ಇದಕ್ಕೆ ನಿಮ್ಮ ಒಪ್ಪಿಗೆ ಇದ್ರೆ ನನ್ನ ಒಪ್ಪಿಗೆನೂ ಇದೆ.
ಆಗ್ಲೇಬೇಕಾಗಿದೆ ಅಣ್ಣ, ಆಗ್ಲೇಬೇಕಾಗಿದೆ. ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ, ಅತ್ಯಾಚಾರ, ಧರ್ಮ ಇವುಗಳನ್ನೆಲ್ಲ ಸದೆ ಬಡಿದು ಬರುತ್ತಿರುವ ಇವನೊಬ್ಬ ಜನ ಮೆಚ್ಚಿದ ನಾಯಕನಲ್ಲ, ಜನ ಮೆಚ್ಚಿದ ನಾಯಕ.
ಹೌದು ಸಾವುಕಾರ, ಆದ್ರೆ ನೀವು ಊರಲ್ಲಿ ದೊಡ್ಡ ಶ್ರೀಮಂತರು, ಊರ ಮುಂದಿನ ಬಾವಿ ನೀವು, ಊರಿನ ನಡಗಂಬ ನೀವು. ನಿಮ್ಮಂತ ಹಿರಿಯರು ಊರಲ್ಲಿರುವಾಗ ಈ ಸಮಾಜ ಸೇವೆ ಅನ್ನೋದೆಲ್ಲ ಈ ನನ್ನ ತಮ್ಮ ಶಿವರಾಮನಿಂದ ಸಾಧ್ಯನಾ? ಆ ಸಾಮರ್ಥ್ಯ, ವ್ಯಕ್ತಿತ್ವ ಅವನಲ್ಲಿದೆ ಅಂತೀರಾ ಸಾವುಕಾರ್ರೆ?
ಇದೆ ಅಣ್ಣ, ಇದೆ. ನಮ್ಮಣ್ಣಂದಿರೆಂಬ ರಭಸದ ನದಿಗೆ ಒಂದಲ್ಲ ಒಂದು ದಿನ ಇದಕ್ಕೆ ಅವನೇ ಅಣೆಕಟ್ಟು.
ಆಹಾ, ಎಂಥ ಸಿಡಿಲಿನಂತ ಮಾತು ಹೇಳಿದ್ರಿ ಸಾವುಕಾರ್ರೆ, ಎಂಥ ಸಿಡಿಲಿನಂತ ಮಾತು.
ಹೌದಣ್ಣ, BA ಓದುತ್ತಿರುವ ನನಗೆ ಮುಂದೆ ಒಂದು ದಿನ ಅಧಿಕಾರದ ಹುದ್ದೆಯನ್ನು ದೊರಕಿಸುವ ದಾರಿಯಲ್ಲಿದ್ದಾನೆ. ಆ ನಂತರ ಇಬ್ಬರು ಸೇರಿ ಈ ಅನ್ಯಾಯದ ಬಗ್ಗೆ ಚರ್ಚೆ ಮಾಡೋಣ ಅಣ್ಣ, ಚರ್ಚೆ ಮಾಡೋಣ.
ಸಂತೋಷವಾಯ್ತಪ್ಪ, ಸಂತೋಷವಾಯಿತು. ಈ ಸಮಾಜಕ್ಕೆ ಒಳ್ಳೆಯದನ್ನ ಬಯಸಿ ಧರ್ಮದ ತಳಪಾಯ ಹಾಕಿ ಸತ್ಯ ಧರ್ಮವನ್ನ ಸಿಂಹಾಸನಕ್ಕೇರಿಸಬೇಕೆಂಬ ಈ ನಿಮ್ಮ ನಿರ್ಧಾರ ಅಚಲವಾದದ್ದು. ಆ ಜಯರಾಮ್, ಇಂದಿನಿಂದ ನೀನು ಕೂಡ ನನ್ನ ತಮ್ಮನ ಸರಿ. ಬಲರಾಮ ಶಿವರಾಮನ ಜೊತೆ ನೀನು ನನ್ನ ತಮ್ಮ ಇದ್ದ ಹಾಗೆ.
ಆಯ್ತಣ್ಣ.
ಹಾಗಾದ್ರೆ ಇದೇ ಸಂತೋಷದಲ್ಲಿ ಇವರಿಬ್ಬರ ವಿವಾಹವನ್ನು ಮಾಡಿ ಮುಗಿಸೋಣ.
ಹಾಗೆ ಮಾವ.
ಬರ್ರಪ್ಪ, ಸ್ವಾಮಿಗಳನ್ನ ಕರ್ಕೊಂಡು ಬರಾಕತ್ತೀವ. ಸ್ವಾಮಿಗಳಿಂದ ಹೆಂಗೈತಿ ಕೇಳತ್ತೀರಿ ಅವರ ಗುರುಗಳ? ಬರ್ರಪ್ಪ.
ಬಂದು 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 ರೀ.
ಬರ್ರಿಯಪ್ಪ.
ಬಂದು.
ಅಟ ಮದ್ವೆ ಅಟ ಲಗುಟ್ ಲಗುಟ್ ಮುಗಿಸಿ ಕೊಡ್ತೀರಿ ಏನ್ರಿ?
ಮುಗಿಸೋಣ್ರಲ್ಲ, ಮುಗಿಸಾಕ ಬಂದಿದೀವಲ್ಲ.
ಹಂಗಂದ್ರಿ ಅಪ್ಪ. ಹಂಗಾರ ಶುರು ಮಾಡ್ರಪ್ಪ ನಿಮ್ಮ ಮಂತ್ರ.
ಮಂತ್ರ ರೀ?
ಹ್ಞೂ, ಚಾಲು ಮಾಡ್ರಪ್ಪ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ತದೇವ ಚಂದ್ರಬಲಂ ತದೇವ ಶುಕ್ರಾಬಲಂ ತದೇವ ಅಗ್ರಯಸ್.
ರೇ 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 ರೇ, ತಡ್ರಿ ತಡ್ರಿ.
ಯಾಕ್ರಿ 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 ಯಾಕ್ರಿ?
ತಾರಾ ಬಲ ಸುಕ್ಕ ಬಲ.
ಅದಿಲ್ರಿ ಅದ್ರಾಗ.
ಏನ್ ಸುಕ್ಕ ಇದನ್ನ ಹಾಕತ್ತಿರಲ್ಲ ಏನು?
ಏನೋ ವಾಸ.
ಶಿವಸು ಎಲ್ಲಿ ಗಡ್ಡಿ ಸೇರುವ ಮಾಡಿ ಬಿಡಿಸ್ಯಾನ ನೋಡಿ ನಿಮ್ಗೆ ಫ್ರೆಂಡ್ಸ್ ಲಾಭದಾಗ.
ಏ, ವಾಸ ಬರ್ದಂಗ ಆತ.
ಅಪ್ಪಾಜಿ ಬಾಯಿ ಹೊಲಿಸೋದಂಗ ಕಾಣ್ತೈತಿ ನಮ್ಮ ಗುರುಗಳದ.
ಏನ್ ವ್ಯವಸ್ಥೆ ಇಟ್ಟಾರಲ್ಲ ಮತ್ತ.
ಗುರುಗಳ, ಮೊದಲಟ್ಟ ಮದ್ವೆ ಕಾರ್ಯ ನಡೆಸಿಕೊಡ್ರಲ್ಲ.
ಹಾ? ಅದಕ್ಕ ಬಂದಿದೀವ್ರಿ, ಮತ್ತ ಏನ್ ನಮ್ಗ ತುರುಪದ ಮಾಡ್ರಿ.
ಅಲ್ಲಿ ಫೋನ್ ಹಚ್ಚಿ ಹೇಳ್ತಾನ, ಗಟ್ಟಿ ಗಿರ್ವಿ ಮಾಡಿ ಕೊಡ್ತಾನ ನಮ್ಮ ಶಿವಸನ.
ನೋಡ್ರಿ ಮತ್ತ ಆಟ ಕಳಿಸಿ ಈ ಕಡೆ ಹಿಂದಕ್ ತರ್ಸ್ಬೇಡ್ರಿ.
ಗುರುಗಳದ ಬಾಯಿ ಹೊಲಸ್ಕಾದಂಗ ಕಾಣ್ತೈತಿ. ಆಯಿ ಸಾರ ಅದು ಕಟ್ಟಿನ ಸಾರು ಹಾಕ್ಬಾರ್ದ ಗುರುಗಳಿಗೆ ಬಂದಿಟ್ಟು. ಅಪ್ಪ, ನಿಮ್ಮ ಕಟ್ಟಿನ ಸಾರು ನಡೆಯುವಂಗ ಕಾಣುದಿಲ್ಲ.
ಮ್ಯಾಲಿನ ಏನ್ ಆಟ ನಡೆಯಂಗಿಲ್ಲ ಲೋಕಕ್ಕ.
ಏನ್ ನಡೆಯುವುದ?
ಏನ್ ಆಟ?
ಹಾಗಾದ್ರೆ ಗಟ್ಟಿ ಗಿರಿ ಮಾಡಿ ಕೊಡ್ರಿ ಗುರುಗಳ. ಸತ್ಯ ಮಂತ್ರ ಹೇಳ್ರಿ ಗಾಡ.
ಹಾರ ಬದಲಾಸ್ಕೋತೀರಿ?
ಹಾ, ಹಾಕ್ರಪ್ಪ. ಹೋಗೋಣ.
ಮಾಂಗಲ್ಯಂ ತಂತು ನಾರಾಯಣ.
ಹಿರಿಯರ ಆಶೀರ್ವಾದ ತಗೋರಿ.
ತಗೋರವ್ವ, ಆಶೀರ್ವಾದ ತಗೋರಿ. ಬಟ್ ವಡಪ ಹಾಕಿ ಹೆಸರಟ್ಟು ಹೇಳ್ತೀರಿ ಏನ್ರ ವಾರ?
ಒಂದು ನಿಮಿಷ ನಿಲ್ರಿ, ಆಶೀರ್ವಾದ ತಗೊಂಡ್ ಬಳಕ ವಡಪ ಹಾಕಿ ಹೆಸರು ಹಾಕಂತ ಕೇಳ್ತೀರಿ. ಅಮ್ಮ, ಅಕ್ಕರೆಯ ಅರಿಶಿನ ಹಚ್ಚಿ ಅಂಗೈಯಲ್ಲಿ ಹಾಲನ್ನೆರೆದು ಮುಂಗೈಯಲ್ಲಿ ಕಂಕಣ ಕಟ್ಟಿ ನೆತ್ತಿಯ ಮೇಲೆ ಅಕ್ಷತೆ ಹಾಕಿ ಹರಸಿ ಹಾರೈಸುತ್ತೇನೆ ನಿಮ್ಮನ್ನ. ನಿಮ್ಮ ಬಾಳ ಬಳ್ಳಿ ಹಬ್ಬಿ ಈ ದೇಶಕ್ಕೆ ಭವ್ಯವಾದ ಹಂದರವಾಗಿ ನಾಡಿನ ನಿರಾಶ್ರಿತರಿಗೆ ನೆರಳಾಗಲಿ. ಅಮ್ಮ ಪಾರ್ವತಿ, ಇಲ್ಲಿ ಬಾರಮ್ಮ. ಅಮ್ಮ, ನಿನಗೆ ಮುತ್ತೈದೆ ಎಂಬ 5 ಮುತ್ತುಗಳ ಅರ್ಥವೇನಾದ್ರೂ ಗೊತ್ತೇನಮ್ಮ? ಹೇಳ್ತೀನಿ ಕೇಳಮ್ಮ. ಮೊದಲನೆಯ ಮುತ್ತು ಹಣೆಯ ಮೇಲಿನ ಕುಂಕುಮ. ಈ ಹಣೆಯ ಮೇಲಿನ ಕುಂಕುಮವನ್ನು ನೋಡಿಯೂ ಕೂಡ ಒಬ್ಬ ಪರಪುರುಷ ನಿನ್ನ ಮೇಲೆ ಕಾಮದೃಷ್ಟಿ ಬೀರಿದರೆ ಅವನು ಕ್ಷಣ ಮಾತ್ರದಲ್ಲಿ ಸುಟ್ಟು ಹೋಗುತ್ತಾನೆ ಎಂಬುದೇ ಇದರ ಸಂಕೇತ. ಇನ್ನು ಎರಡನೆಯ ಮುತ್ತು ಮೂಗಿನಲ್ಲಿರುವ ನತ್ತು. ಸದಾ ಕಾಲ ನಿನ್ನ ಗಂಡನ ಉಸಿರಲ್ಲಿ ಉಸಿರಾಗಿ ನಿನ್ನ ಚಿತ್ತ ಆ ನತ್ತಿನ ಮೇಲಿರಬೇಕು. ನೀನು ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ಪರಪುರುಷನೊಬ್ಬ ತನಗರಿವಿಲ್ಲದೆ ಮಲಮೂತ್ರ ವಿಸರ್ಜನೆ ಮಾಡುತ್ತಿರುವಾಗ ನಿನ್ನ ಚಿತ್ತ ಆ ಕಡೆಗೆ ಹರಿಯದೆ ನಿನ್ನ ಚಿತ್ತ ಆ ನತ್ತಿನ ಮೇಲಿರಬೇಕೆಂಬುದೇ ಇದರ ಸಂಕೇತ. ಇನ್ನು ಮೂರನೆಯ ಮುತ್ತು ಕೊರಳಲ್ಲಿರುವ ತಾಳಿ. ಗಂಡನ ಮನೆಯಲ್ಲಿ ಅದೆಂಥ ಕಷ್ಟ ಕಾರ್ಪಣ್ಯಗಳು ಬಂದರು ಅದು ನಿನ್ನ ಕುತ್ತಿಗೆಯವರೆಗೂ ಬರುವವರೆಗೂ ಮಾತ್ರ ತಾಳಿಕೊಳ್ಳಬೇಕು ಎಂಬ ಹಾಕಿರುವ ತಾಳ್ಮೆಯ ಸಂಕೇತವಮ್ಮ. ಇನ್ನು ನಾಲ್ಕನೆಯ ಮುತ್ತು ಕೈಯಲ್ಲಿರುವ ಹಸಿರು ಬಳೆ. ಈ ಹಸಿರು ಬಳೆಯಂತೆ ಸದಾ ಕಾಲ ಹಸಿರುಮುಖಿಯಾಗಿ ನೀನು ನಗನಗುತ್ತಾ ಇದ್ರೆ ಆ ನಿನ್ನ ಗಂಡನ ಮನೆಯು ಅದೇ ಹಸಿರಿನಂತೆ ಸಮೃದ್ಧವಾಗಿರುತ್ತದೆ ಎಂಬುದೇ ಈ ನಾಲ್ಕನೆಯ ಮುತ್ತಿನ ಸಂಕೇತ. ಇನ್ನು ಐದನೆಯ ಮುತ್ತು ಕಾಲಲ್ಲಿರುವ ಕಾಲುಂಗುರ. ಯಾವುದೇ ಕ್ಷಣಿಕ ಸುಖಕ್ಕಾಗಿ ದಾರಿ ತಪ್ಪಿ ಹೋಗಬಾರದು ಅಂತ ಗಂಡನ ಮನೆಯವರೇ ತೋಡಿಸಿದ ಬೇಡಿಯ ರೂಪದ ಬಂಧನವಮ್ಮ ಇದು ಬಂಧನ. ಈ 5 ಮುತ್ತುಗಳನ್ನ ನೀನು ಅರ್ಥ ಮಾಡಿಕೊಂಡು ನನ್ನ ತಮ್ಮನ ಜೀವನ ಜ್ಯೋತಿಯಾಗಿ ಅವನ ಬಾಳು ಬೆಳಗಬೇಕಮ್ಮ. ಇದೇ ನನ್ನ ಆಸೆ, ಇದೇ ನನ್ನ ಆಸೆ.
ಆಯ್ತು ಮಾವ, ನೀವು ಹೇಳಿದಂತೆ ನಡೆಸಿಕೊಡ್ತೀನಿ.
ಹಾಗಾದ್ರೆ ಎಲ್ಲರಿಗೂ ತಾಯಿ ಮೂಕಾಂಬಿಕೆಯ ಸನ್ನಿಧಾನದಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ, ಹಾಗೆ ಮಾತ್ರ ಹೋಗ್ಬೇಡಿ. ನೀವೆಲ್ಲರೂ ಇಡಿ.
ಅಪಾರ ಅವರ ಒಂದಿಟ್ಟು ಹೆಸರು ಇಟ್ಟು ಹೇಳ್ರಲ್ಲ. ಮತ್ತೆ ನೀವೆಲ್ಲ ಊಟ ಮಾಡೋದ್ರ ಅಲ್ಲಿ ಐತೆ ಮುಂದೆ. ಹುಗ್ಗಿ ಹೇ, ಕಟಕ ರೊಟ್ಟಿ ಹೇ, ಸಾಂಬಾರ್ ಹೇ, ಮ್ಯಾಲಿದ ಏಪ್ಪ ಎಲ್ಲ ಟೀಮ್ ಅಲ್ಲೇ ಬರ್ತೈತಿ ಊಟಕ್ಕ. ಒಟ್ಟ ಪದ ಸೀರೆ ಮಾಡ್ರಿ ಪಾ ಕಮಿಟವ್ರ. ಅವರ ಹೇಳ್ರಿ, ಹಂಗೆ ಗ್ಲಾಸ್ ಆಗತ್ತೀರಿ.
ಗುಲಾಬಿ ಕೆಂಪು, ಮಲ್ಲಿಗೆ ತಂಪು, ನಮ್ರಾಯರು ನನಗಿಂತಲೂ ಕೆಂಪು. ಶಿವರಾಮ್.
ಅಪಾರ ನೀವಟ್ ಹೇಳ್ರಲ್ಲ ಮತ್ತ. ಒಬ್ಬರು ಹೇಳ್ರಿ ನೋಡ್ರಿ ನಮ್ಮ ಅವರ. ನೀವ್ ಹೇಳ್ರಪ್ಪಾಜಿ ಊಟ ಪರಿಸಿದೆ.
ಆದ್ರೂ ನನಗೆ ಒಡಪ ಹಾಕೋದು ಬರೋದಿಲ್ಲ ಸಿದ್ಧ. ಪ್ರೀತಿಯಿಂದ ಮನಸ್ಫೂರ್ತಿಯಾಗಿ ಹೇಳ್ತೀನಿ, ನನ್ನ ಹೆಂಡತಿ ಹೆಸರು ಪಾರ್ವತಿ ಅಂತ.
ಏ, ಹೇಳ್ರಿ ಅಪ್ಪಾರ, ಹೇಳ್ರಿ. ಇಷ್ಟ ರೀ ಒಂದಿಟ್ಟ ಅದಕ್ಕೆ ಮಸಾಲೆ ಅದು ಹಚ್ಚಬೇಕ್ರಿ ಅಪ್ಪ. ಇಟ್ಟ ರೀ.
ಮಸಾಲೆ ಹಚ್ಚೋದ್ ನಮಗ್ ಬೇಕ್ರ?
ಇವ್ರ ಗುರುಗಳ ಬಾಯ್ ಹೊಲಸಾಗೈತೈತಿ, ಇವ್ರ ಮೊದಲ ಅಲ್ಲೇ ಹೋಯ್ತನ್ ಗಪ್ರಿಯಪ್ಪ.
ದಕ್ಷಿಣ ಏನು?
ನಡ್ರಿ, ಊಟ ಮಾಡ್ರಿ, ಹೋಗೋಣ.
ಒಟ್ಟು ದಕ್ಷಿಣ ಕೊಡ್ತೀರಿ ಗುರುಗಳು ಹಂಗ ಕಳಿಸ್ತೀರಪ್ಪ?
ದಕ್ಷಿಣ ಅಲ್ಲೇ ಒಳಗೆ ಕೊಡ್ತೀವಿ.
ಒಳಗ್ರಿ?
ಹ್ಞೂ.
ಬೇಸ್ಲೆ ಬರ್ಬೇಕ್ರ?
ಬರ್ಸ್ರಿನ ಕೊಡ್ತೀವ್ರಿ, ನಿಮ್ಗೆ ಸಾಕು ಸಾಕು ನಾವು ಕೊಡ್ತೀವಿ.
ಒಟ್ಟ ಸಡ್ಲ ಬಿಡ.
ಅಪ್ಪ ಅವ್ರಿಗೆ ದಕ್ಷಿಣ ಕೊಡಿಸಿ ಬರ್ತಾನೆ ಗಪ್ರಿ. ಒಟ್ಟ ಭಾಳ ದೂರಿಂದ ಬಂದಾರ ಅವ್ರು.